ಅರ್ಪಣ ನಮ ದಂಪತಿಗಳನ್ನ ನಾವು ಒಬ್ಬರನ್ನೊಬ್ಬರು ಜೊತೆಗೂಡಿ ಬಹಳ ಸಂಗತಿಗಳನ್ನ ದೇವ್ ಇದನ್ನ ಕಂಡು ನನಗೆ ಎಲ್ಲೆಲ್ಲಿ ಸಂತೋಷವಾಗಿದೆ ನೋಡ ಅರ್ಪಣ ಅದು ಹೇಗೆ ಅಷ್ಟೊಂದು ಸಂತೋಷವಾಗಿದೆ ತಮಗೆ ಅರ್ಪಣ ಈ ಪ್ರಪಂಚದಲ್ಲಿ ಪ್ರೀತಿಸಿ ಎಷ್ಟೋ ಪ್ರೇಮಿಗಳು ತಂದೆ ತಾಯಿ ಹಿರಿಯರ ಸಂಪ್ರದಾಯ ಪ್ರವಾಕ್ಯ ಸಿಕ್ಕು ಮದುವೆ ಎಂಬ ದಡ ಸೇರದೆ ನಡು ನೀರಿನಲ್ಲಿ ಮುಳುಗಿದಂತಾಗಿದ್ದಾರೆ ಅರ್ಪಣ ಅದೆಷ್ಟು ಪುಣ್ಯವಂತರು ಎಲ್ಲೋ ಸೇರಿ ಹೇಗೋ ಪ್ರೀತಿಸಿ ನಮ್ಮ ಪ್ರೀತಿಯ ಅಚಲದಂತೆ ಯಾವ ಬಿರಿಗಳನ್ನು ಬಿಡಲಿಲ್ಲ ರಪ್ಪಣ ಬಿಡಲಿಲ್ಲ ನಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ತಂದೆ ಮುಂದೆ ನಿತ್ತು ಮದುವೆ ಮಾಡಿಸಲ್ಲ ನಿಜ ಸತ್ಯವಾದ ಮಾತನ್ನೇ ಹೇಳಿದ್ರೆ ನೀವು ನಮ್ಮಿಬ್ಬರ ಜೀವಗಳ ಎರಡಾದ್ರೂ ಕೂಡ ಭಾವ ಒಂದೇ ದೇಹಗಳ ಎರಡಾದ್ರೂ ಕೂಡ ಆತ್ಮ ಒಂದೇ ನಮ್ಮ ಈ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ತಂದೆಯವರು ಅಂದರೆ ಮಾವನವರು ನಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ಕೊಟ್ರು ಬದುಕಿಗೆ ನೆಲೆಯನ್ನು ಒದಗಿಸ್ಕೊಟ್ರು ಅವರನ್ನು ದೇವರಿಗಿಂತ ಹೆಚ್ಚಾಗಿ ಪೂಜಿಸಿದ್ರೆ ಕಡಿಮೆ ಹೌದು ಅರ್ಪಣ ನೀನು ತುಂಬ ವಿಚಾರವಂತಕ್ಕೆ ಏನನ್ನು ಹೇಳಿ ಹೊಗಳಿಬಿಟ್ಟಲ್ಲ ಛೀ ಛೀ ಹೊಗಳಿಕೆ ಮಾತಾಡೋಕೆ ನೀರಿ ನನ್ನ ಹೃದಯದ ಭಾವದಲ್ಲಿ ಆರತಿ ಹೇಳ್ತು ಅಷ್ಟೇ ಅಂದೇ ಅರ್ಪಣ ನಾವು ಹೇಳಿ ಅರ್ಪಣ ಇನ್ನ ಮೇಲೆ ನಾವೀಗ ಬಿಚ್ಚಿ ಸ್ವಚ್ಛಂದವಾದ ನೀಲಿ ಅಗಸದಲ್ಲಿ ಮೈ ಮರೆ ತಾರಾಡುವ ಅಕ್ಕಿಗಳಲ್ಲಿ ಗೂಡು ಸೇರಿದ ಅಕ್ಕಿಗಳು ನಕ್ಕಿ ಬಾಳು ಸಾಗಬೇಕು ದಾರಿ ಸಾಗಬೇಕು ಹೌದು ಇಷ್ಟು ದಿವಸ ಪ್ರೀತಿ ಪ್ರೇಮ ಅಂತ ಆಯ್ತು ಆದ್ರೆ ಇನ್ ಮುಂದೆ ಮದುವೆ ಆಗಿದೆ ಅಂದ್ಮೇಲೆ ನಾವು ಚಲಿಸುವ ದಾರೇ ಬೇರೆ ಆಗಿರುತ್ತೆ ಹೌದು ಅರ್ಪಣ ಈ ಸಂಸಾರದಲ್ಲಿ ಎಂತೆ ಬರುತ್ತವೆ ಸಿಹಿ ಕೈಗಳು ಗೊಂಡು ಯಾವುದೂ ಸ್ವೀಕರಿಸುವಂತಿಲ್ಲ ಎರಡನೂ ಸ್ವೀಕರಿಸಲೇಬೇಕು ಅಂದಾಗ ಮಾತ್ರ ನಮ್ಮ ಬಾಳು ಹಸನವಾಗುತ್ತದೆ ಹೌದು ಈ ಸಂಸಾರವೆಂಬ ಸಾಗರದಲ್ಲಿ ಅದೆಂತೆಂತ ಅಲೆಗಳು ಬಂದ್ರೆ ಕೂಡ ನಾವು ಅದಕ್ಕೆ ಮಣಿಯದೆ ಎದೆಗೊಟ್ಟು ಮುಂದೆ ಸಾಗಲೇಬೇಕು ಸಾಗಬೇಕು ಅರ್ಪಣ ಸಾಗಬೇಕು ಸಂಸಾರ ಅಂದ ಮೇಲೆ ಹಲವಾರು ಸಮಸ್ಯೆಗಳನ್ನು ಬರುತ್ತವೆ ಅವುಗಳನ್ನು ಅವುಗಳನ್ನು ಸರಿಯಾಗಿ ತೀಡಿ ನೀತಿ ನೀತಿ ಪದ್ಧತಿ ತಾಗಿ ಬಾಗಿ ನಡಿಬೇಕು ಅಂದಾಗ ಮಾತ್ರ ನಮ್ಮ ಬಾಳು ಹಸನವಾಗುತ್ತದೆ ಹೌದು ಸ್ವಾಮಿ ನಾನೇನು ಇಲ್ಲಿ ನಾನು ನನ್ನ ಸಂಸಾರ ಅಂತ ಸುಖವಾಗಿದ್ದೀನಿ ಆದ್ರೆ ನನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರಲಾರ್ದು ಅಂತ ನನ್ನ ತಂದೆ ನನ್ನ ಬಗ್ಗೆ ಅದೆಷ್ಟೊಂದು ಚಿಂತೆ ಮಾಡ್ತಾ ಇದ್ರು ಇದು ಸಾಲದ ಬಗ್ಗೆ ಚಿಂತೆ ಮಾಡಿ ಅವರು ಊಟನೇ ಮಾಡೋದಿಲ್ಲ ಗೊತ್ತಾ ಅದೆಷ್ಟು ದಿನ ಅಂತ ಈ ರೀತಿ ನೀನು ಚಿಂತಿಸಬೇಕು ನಿನ್ನ ತಂದೆ ಸಾಲ ನಾನೇ ಕೊಟ್ಟು ತೀರಿಸಿದೆ ನನ್ನ ತಂದೆ ಸಾಲವನ್ನ ನೀವು ತೀರಿಸಿರ ಹೌದು ಏಕೆ ತೀರಿಸಬಾರದು ಕಷ್ಟದ ಕಾಲದಲ್ಲಿ ಸಹಾಯ ಮಾಡಲು ತಪ್ಪೇನಿದೆ ಸ್ವಾಮಿ ನನ್ನ ತಂದೆ ಸಾಲ ತೀರಿಸುವ ಈ ನಮ್ಮ ವಿಚಾರ ತುಂಬಾ ದೊಡ್ಡದಾಗಿದೆ ಮುಂದಿನ ಜನ್ಮ ಅಂತಿದ್ರು ಕೂಡ ನೀವೇ ನನ್ನ ಕೈ ಹಿಡಿಲಿ ಅಂತ ದೇವರತ್ರ ಹತ್ರ ಕೇಳ್ಕೊತೀನಿ ಆಯ್ತು ಕಣೆ ಮುಂದಿನ ಜನ್ಮದಲ್ಲಿ ನಾನೇ ನಿನ್ನ ಮದುವೆ ಆಗುತ್ತೇನೆ ಚಿಕ್ಕ ಹೋಗಿಪ್ಪ ಬರೀ ತಮಾಷೆ ಮಾತಿ ಮಾತಾಡ್ತೀರಲ್ಲ ನೀವು ನನ್ನ ಭಾವನೆನೇ ಅರ್ಥ ಮಾಡ್ಕೊಳ್ಳೋಲ್ಲ ಒಂದು ಕೂಗಿಲ್ಲ

We <laughs> don't Tchau, é tchau. اوه <laughs> we oh,